ನಮಸ್ಕಾರ ಸ್ನೇಹಿತರೆ, ಮಹಾಭಾರತದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಧೌಮ್ಯ ಮಹರ್ಷಿಗಳ ಮೂರನೇ ಶಿಷ್ಯನಾದ ವೇದನಿಗೆ ಮಹರ್ಷಿಗಳು ಸೇವಾ ಕೆಲಸವನ್ನು ನೀಡುತ್ತಾರೆ. ಅವನು ಸದಾಕಾಲ ಮಹರ್ಷಿಗಳ ಸೇವೆಯಲ್ಲೇ ಇರುತ್ತಿದ್ದ. ಮಹರ್ಷಿಗಳ ಸಂಬಂಧಿಗಳು ಎತ್ತುಗಳ ಬದಲಾಗಿ ವೇದನನ್ನೇ ಎತ್ತುಗಳ ಥರ ಬಳಸಿಕೊಂಡು ಹೊಲವನ್ನು ಉಳುತ್ತಿದ್ದರು. ವೇದ ಬೇಸರಿಸದೆ ಕೋಪಗೊಳ್ಳದೆ ತುಂಬ ಶ್ರಮದಿಂದ ಗುರುಗಳ ಸೇವೆಯನ್ನು ಮಾಡುತ್ತಿದ್ದ. ಇದರಿಂದ ಪ್ರಸನ್ನರಾದ ಧೌಮ್ಯ ಮಹರ್ಷಿಗಳು ಅವನಿಗೆ ಸರ್ವಜ್ಞತ್ವವನ್ನು ನೀಡುತ್ತಾರೆ. ಅದನ್ನು ಪಡೆದು ಅವನು ಆಶ್ರಮದಿಂದ ಹೋಗಿ ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡುತ್ತಾನೆ. ವೇದನಿಗೂ ಸಹ ಮೂರು ಜನ ಶಿಷ್ಯಂದಿರು ಇರುತ್ತಾರೆ. ವೇದನ ಆಶ್ರಮದಲ್ಲಿ ಗುರುಸೇವೆ ಮಾಡುವಾಗ ಅವನು ಅನುಭವಿಸಿದ ಕಷ್ಟಗಳನ್ನು ನೆನಪಿಸಿಕೊಂಡು ತನ್ನ ಶಿಷ್ಯಂದಿರಿಗೆ ಯಾವುದೇ ಕೆಲಸಗಳನ್ನು ಮಾಡಲು ಹೇಳುತ್ತಿರಲಿಲ್ಲ. ಹೀಗಿರುವಾಗ ಒಂದು ದಿನ ವೇದ ಜನಮೇಜಯ ಮಹಾರಾಜನ ಯಾಗಕ್ಕೆ ಪುರೋಹಿತನಾಗಿ ಹೋಗಬೇಕಾಯಿತು. ಈ ಸಮಯದಲ್ಲಿ ಅವನು ಬೇರೆ ದಾರಿ ಕಾಣಿಸದೆ ಆಶ್ರಮದ ಎಲ್ಲ ಕೆಲಸ ಕಾರ್ಯಗಳ ಜವಾಬ್ದಾರಿಯನ್ನು ಉತ್ತಂಕನಿಗೆ ವಹಿಸಿ ಹೋಗುತ್ತಾನೆ. ಒಂದು ದಿನ ಆಶ್ರಮದ ಸ್ತ್ರೀಯರು ಉತ್ತಂಕನ ಹತ್ತಿರ ಬಂದು ಹೇಳುತ್ತಾರೆ, ಗುರುಗಳ ಪತ್ನಿ ಋತುಸ್ನಾನ ಮಾಡಿದ್ದಾಳೆ, ಗುರುಗಳು ಆಶ್ರಮದಲ್ಲಿ ಇಲ್ಲ, ಅದಕ್ಕೆ ಋತುಕಾಲ ವ್ಯರ್ಥವಾಗುತ್ತದೆ ಎಂದು ಗುರುಪತ್ನಿ ಚಿಂತೆ ಮಾಡುತ್ತಿದ್ದಾಳೆ. ಆಶ್ರಮದ ಎಲ್ಲ ಕೆಲಸಗಳನ್ನು ಗುರುಗಳು ನಿನಗೆ ವಹಿಸಿರುವುದರಿಂದ ನೀನು ಗುರುಪತ್ನಿಯ ಜೊತೆಗೆ ಸಮಾಗಮ ಮಾಡಿ ಅವಳ ಕೋರಿಕೆಯನ್ನು ಈಡೇರಿಸು ಅಂತ ಹೇಳ್ತಾರೆ. ಆಗ ಉತ್ತಂಕ ಹೇಳ್ತಾನೆ, ಇದು ಮಹಾಪಾಪದ ಕೆಲಸ, ನಾನು ಯಾವತ್ತಿಗೂ ಇಂತಹ ಅಧರ್ಮದ ಮತ್ತು ಪಾಪದ ಕೆಲಸವನ್ನು ಮಾಡಲಾರೆ. ಗುರುಗಳು ಸಹ ಅಧರ್ಮದ ಕೆಲಸವನ್ನು ಮಾಡುವಂತೆ ಯಾವತ್ತಿಗೂ ನನಗೆ ಹೇಳಿಲ್ಲ. ಸ್ವಲ್ಪ ದಿನಗಳ ನಂತರ ವೇದ ಆಶ್ರಮಕ್ಕೆ ಹಿಂದಿರುಗುತ್ತಾನೆ. ಅವನಿಗೆ ಉತ್ತಂಕ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡಿರುವುದು ತಿಳಿಯುತ್ತೆ. ಹಾಗೆಯೇ ಅವನು ಗುರುಪತ್ನಿಯ ಜೊತೆಗೆ ಸಮಾಗಮ ಮಾಡಲು ನಿರಾಕರಣೆ ಮಾಡಿರುವ ವಿಷಯವೂ ಕೂಡ ತಿಳಿಯುತ್ತದೆ. ವೇದ ಇದರಿಂದ ಉತ್ತಂಕನ ಮೇಲೆ ಪ್ರಸನ್ನನಾಗಿ ಅವನಿಗೆ ಹೇಳುತ್ತಾನೆ, ಇನ್ನು ಮೇಲೆ ನೀನು ನಿನಗೆ ಇಷ್ಟ ಬಂದ ಕಡೆಗೆ ಹೋಗಬಹುದು. ನನ್ನ ಆಶೀರ್ವಾದದಿಂದ ನಿನ್ನ ಸಕಲ ಇಷ್ಟಾರ್ಥಗಳೂ ಈಡೇರುತ್ತವೆ ಎಂದು ಆಶೀರ್ವಾದ ಮಾಡುತ್ತಾನೆ.
ಉತ್ತಂಕ ಹೇಳುತ್ತಾನೆ, ಗುರುದೇವ, ವಿದ್ಯಾಭ್ಯಾಸ ಮುಗಿದ ನಂತರ ಗುರುದಕ್ಷಿಣೆ ಕೊಡದೇ ಹೋಗುವುದು ಸರಿಯಲ್ಲ. ನೀವು ನನ್ನಿಂದ ಏನು ಗುರುದಕ್ಷಿಣೆ ಬಯಸುತ್ತೀರಿ ಎಂದು ದಯವಿಟ್ಟು ಹೇಳಿ. ಆಗ ವೇದ ಹೇಳುತ್ತಾನೆ, ಏನು ಬೇಕೆಂದು ನಿನ್ನ ಗುರುಮಾತೆಯನ್ನೇ ಕೇಳು. ಉತ್ತಂಕ ಗುರುಪತ್ನಿಯ ಬಳಿ ಹೋಗಿ ನಮಸ್ಕರಿಸಿ ಹೇಳುತ್ತಾನೆ, ಗುರುಮಾತೆ, ನನ್ನ ವಿದ್ಯಾಭ್ಯಾಸ ಮುಗಿದಿದೆ. ಗುರುದಕ್ಷಿಣೆ ಕೊಡುವುದು ಸಂಪ್ರದಾಯ. ಗುರುದಕ್ಷಿಣೆಯಾಗಿ ಏನು ಕೊಡಬೇಕೆಂದು ನಿಮ್ಮಲ್ಲಿ ಕೇಳಬೇಕೆಂದು ಗುರುಗಳ ಅಪ್ಪಣೆಯಾಗಿದೆ ಎಂದು ಹೇಳುತ್ತಾನೆ. ಆಗ ಗುರುಮಾತೆ ಹೇಳುತ್ತಾಳೆ, ಮಗು ಉತ್ತಂಕ, ನೀನು ಪೌಷ್ಯರಾಜನ ಬಳಿಗೆ ಹೋಗಿ ಅವನ ಪತ್ನಿಯ ಕರ್ಣಾಭರಣಗಳನ್ನು ಬೇಡಿ ತೆಗೆದುಕೊಂಡು 4 ದಿನಗಳ ಒಳಗೆ ಬಾ. ಅಂದು ಒಂದು ಶುಭ ದಿನವಿದೆ. ಆ ದಿನ ನಾನು ಆ ಕರ್ಣಾಭರಣಗಳನ್ನು ಧರಿಸಿ ಬ್ರಾಹ್ಮಣರ ಸತ್ಕಾರವನ್ನು ಮಾಡಬೇಕೆಂದು ಬಯಸಿದ್ದೇನೆ. ಅದನ್ನು ಒಪ್ಪಿಕೊಂಡ ಉತ್ತಂಕ ಪೌಷ್ಯರಾಜನ ರಾಜ್ಯಕ್ಕೆ ಪ್ರಯಾಣ ಬೆಳೆಸುತ್ತಾನೆ. ದಾರಿಯಲ್ಲಿ ಉತ್ತಂಕ ಎತ್ತಿನ ಮೇಲೆ ಕುಳಿತಿದ್ದ ಒಬ್ಬ ಬೃಹತ್ ಗಾತ್ರದ ವ್ಯಕ್ತಿಯನ್ನು ನೋಡುತ್ತಾನೆ ಮತ್ತು ತಾನು ಪೌಷ್ಯರಾಜನ ಹತ್ತಿರ ಕರ್ಣಾಭರಣಗಳನ್ನು ತರಲು ಹೋಗುತ್ತಿರುವ ಉದ್ದೇಶವನ್ನು ಅವನಿಗೆ ಹೇಳುತ್ತಾನೆ. ಆ ವ್ಯಕ್ತಿ ಉತ್ತಂಕನಿಗೆ ಹೇಳುತ್ತಾನೆ, ನಿನ್ನ ಉದ್ದೇಶ ಈಡೇರಬೇಕಾದರೆ ಈ ಎತ್ತಿನ ಸಗಣಿ ಮತ್ತು ಗಂಜಲವನ್ನು ಸೇವಿಸು. ನಿನ್ನ ಗುರುಗಳೂ ಸಹ ನನ್ನ ಮಾತಿಗೆ ಬೆಲೆ ಕೊಟ್ಟು ಸಗಣಿ ಮತ್ತು ಗಂಜಲವನ್ನು ಸೇವಿಸಿದ್ದರು. ಇದರಿಂದ ನಿನಗೆ ಒಳ್ಳೆಯದಾಗಿ ನಿನ್ನ ಉದ್ದೇಶ ಈಡೇರುತ್ತದೆ. ಉತ್ತಂಕನಿಗೆ ಅದನ್ನು ಕೇಳಿ ಅಸಹ್ಯವಾಗಿ ಆರಂಭದಲ್ಲಿ ಸಗಣಿ ಗಂಜಲ ಸೇವಿಸುವುದಕ್ಕೆ ಒಪ್ಪುವುದಿಲ್ಲ. ಆದರೆ ಅವನ ಗುರುಗಳು ಸಹ ಅದನ್ನು ಸೇವಿಸಿದ್ದಾರೆ ಎಂದು ಕೇಳಿದ ನಂತರ ಅವನು ಸಹ ಆ ಎತ್ತಿನ ಸಗಣಿ ಮತ್ತು ಗಂಜಲವನ್ನು ಸೇವಿಸುತ್ತಾನೆ. ನಂತರ ತಡವಾಗುತ್ತದೆ ಎಂದು ಅವಸರದಿಂದ ನಿಂತುಕೊಂಡೇ ಶುದ್ಧಾಚಮನ ಮಾಡಿ ಮುಂದಕ್ಕೆ ಪ್ರಯಾಣಿಸುತ್ತಾನೆ. ಉತ್ತಂಕ ಪೌಷ್ಯರಾಜನ ಅರಮನೆಯನ್ನು ಸೇರಿ ಅವನಿಗೆ ತನ್ನ ಉದ್ದೇಶವನ್ನು ಹೇಳುತ್ತಾನೆ. ಆಗ ರಾಜ ಉತ್ತಂಕನನ್ನು ಸತ್ಕರಿಸಿ ಅಂತಃಪುರಕ್ಕೆ ಹೋಗಿ ಮಹಾರಾಣಿಯಿಂದ ಅವಳ ಕರ್ಣಾಭರಣಗಳನ್ನು ಕೇಳಿ ಪಡೆದುಕೊಳ್ಳುವಂತೆ ತಿಳಿಸುತ್ತಾನೆ. ಉತ್ತಂಕ ಕೂಡಲೇ ಅಂತಃಪುರಕ್ಕೆ ಹೋಗಿ ರಾಣಿಯನ್ನು ಹುಡುಕುತ್ತಾನೆ. ಆದರೆ ರಾಣಿ ಅಲ್ಲಿ ಇರುವುದಿಲ್ಲ. ಆಗ ಅಸಮಾಧಾನದಿಂದ ಉತ್ತಂಕ ಪೌಷ್ಯರಾಜನ ಬಳಿಗೆ ಬಂದು ಅವನು ಸುಳ್ಳು ಹೇಳುತ್ತಿದ್ದಾನೆ ಎಂದು ಆಕ್ಷೇಪಿಸುತ್ತಾನೆ. ಅದನ್ನು ಕೇಳಿದ ರಾಜನಿಗೆ ಆಶ್ಚರ್ಯವಾಗುತ್ತದೆ. ಏಕೆಂದರೆ ಮಹಾರಾಜನಿಗೆ ರಾಣಿ ಅಂತಃಪುರದಲ್ಲಿಯೇ ಇರುವ ಬಗ್ಗೆ ತಿಳಿದಿತ್ತು. ಅವನು ಸ್ವಲ್ಪ ಕಾಲ ಯೋಚನೆ ಮಾಡಿ ಉತ್ತಂಕನಿಗೆ ಹೇಳುತ್ತಾನೆ, ನಿಮ್ಮಲ್ಲಿ ಏನೋ ಅಪವಿತ್ರತೆ ಇರಬಹುದು.
ಅದರಿಂದಲೇ ಮಹಾಪತಿವ್ರತೆಯಾದ ನನ್ನ ರಾಣಿ ನಿಮ್ಮ ಕಣ್ಣಿಗೆ ಕಾಣಿಸದೇ ಇರಬಹುದು. ತಕ್ಷಣ ಆ ಅಪವಿತ್ರತೆ ಏನೆಂದು ಉತ್ತಂಕನಿಗೆ ಹೊಳೆಯುತ್ತದೆ. ಬರುವಾಗ ತಾನು ದಾರಿಯಲ್ಲಿ ನಿಂತುಕೊಂಡೇ ಶುದ್ಧಾಚಮನ ಮಾಡಿದ್ದು ಅವನಿಗೆ ನೆನಪಾಗುತ್ತದೆ. ರಾಜನ ಮಾತುಗಳನ್ನು ಕೇಳಿ ಅವನು ಶುದ್ಧವಾದ ನೀರಿನಿಂದ ಕೈಕಾಲು ಮತ್ತು ಮುಖವನ್ನು ತೊಳೆದುಕೊಂಡು ಕ್ರಮಬದ್ಧವಾಗಿ ಆಚಮನ ಮಾಡಿ ರಾಣಿಯ ಅಂತಃಪುರಕ್ಕೆ ಬರುತ್ತಾನೆ. ಅಲ್ಲಿ ಮಹಾರಾಣಿ ಕಾಣಿಸುತ್ತಾಳೆ ಮತ್ತು ಅವನನ್ನು ಸ್ವಾಗತಿಸಿ ನನ್ನಿಂದ ಏನಾಗಬೇಕು ಅಪ್ಪಣೆ ಕೊಡಿ ಎಂದು ಕೇಳುತ್ತಾಳೆ. ಆಗ ಉತ್ತಂಕ ಹೇಳುತ್ತಾನೆ, ನಾನು ಗುರುದಕ್ಷಿಣೆ ಕೊಡಬೇಕು, ಅದಕ್ಕಾಗಿ ನಿಮ್ಮ ಕರ್ಣಾಭರಣಗಳನ್ನು ಬೇಡಲು ಬಂದಿದ್ದೇನೆ. ಮಹಾರಾಣಿ ಸಂತೋಷದಿಂದ ತನ್ನ ಕರ್ಣಾಭರಣಗಳನ್ನು ತೆಗೆದು ಉತ್ತಂಕನಿಗೆ ನೀಡಿ ಹೇಳುತ್ತಾಳೆ, ನಾಗರಾಜನಾದ ತಕ್ಷಕನು ಈ ಕರ್ಣಾಭರಣಗಳನ್ನು ಅಪಹರಿಸಲು ಮತ್ತೆ ಮತ್ತೆ ಪ್ರಯತ್ನಿಸುತ್ತಿದ್ದಾನೆ. ಆದ್ದರಿಂದ ಇದನ್ನು ಬಹಳ ಎಚ್ಚರಿಕೆಯಿಂದ ತೆಗೆದುಕೊಂಡು ಹೋಗಬೇಕು. ಉತ್ತಂಕ ಆಗಲಿ ಎಂದು ಹೇಳಿ ರಾಜನ ಹತ್ತಿರ ಹೋಗುತ್ತಾನೆ. ಆಗ ರಾಜ ಹೇಳುತ್ತಾನೆ, ನಿಮ್ಮಂತಹ ಅತಿಥಿಗಳು ನನ್ನ ಅರಮನೆಗೆ ಬಂದಿರುವುದೇ ನನ್ನ ಸೌಭಾಗ್ಯ. ನಾನು ಈ ದಿನ ಮಾಡುವ ಶ್ರಾದ್ದದಲ್ಲಿ ಸ್ವಲ್ಪ ಹೊತ್ತು ಇದ್ದು ಸತ್ಕಾರ ಸ್ವೀಕರಿಸಿ ಹೋಗಬೇಕು. ಗುರುಪತ್ನಿಯನ್ನು ಕಾಣಲು ತಡವಾಗುತ್ತದೆ ಎಂದು ಉತ್ತಂಕ ಪಾಕಶಾಲೆಯಿಂದ ಶುದ್ಧವಾದಂತಹ ಆಹಾರವನ್ನು ತರಿಸಿ ಊಟ ಮಾಡಲು ಕುಳಿತುಕೊಳ್ಳುತ್ತಾನೆ. ಆದರೆ ಆ ಆಹಾರದಲ್ಲಿ ಅವನಿಗೆ ಒಂದು ಕೂದಲು ಸಿಗುತ್ತದೆ. ಇದರಿಂದ ಕೋಪಗೊಂಡ ಉತ್ತಂಕ, ಶುದ್ಧವಾದ ಆಹಾರ ಬೇಡಿದರೆ ಅಶುದ್ಧವಾದ ಅನ್ನವನ್ನು ಬಡಿಸುತ್ತೀಯಾ? ಈ ಉದಾಸೀನಕ್ಕೆ ನಿನ್ನ ಕಣ್ಣುಗಳೇ ಇಂಗಿ ಹೋಗಲಿ ಎಂದು ಶಾಪ ಕೊಡುತ್ತಾನೆ. ಅದನ್ನು ಕೇಳಿದ ರಾಜನಿಗೂ ಸಹ ಕೋಪ ಬಂದು ಅವನೂ ಸಹ ಶಾಪ ಕೊಡುತ್ತಾನೆ. ಶುದ್ಧವಾದ ಅನ್ನವನ್ನು ಅಶುದ್ಧವೆಂದು ಹೇಳಿದ ನಿನಗೂ ಸಹ ಸಂತಾನವೇ ಆಗದಿರಲಿ. ಆಗ ಉತ್ತಂಕ ಹೇಳುತ್ತಾನೆ, ನಾನು ಅಶುದ್ಧವೆಂದ ಅನ್ನವನ್ನು ಪರೀಕ್ಷಿಸದೆ ಶಾಪ ಕೊಟ್ಟಿದ್ದು ನ್ಯಾಯವಲ್ಲ, ಬೇಕಾದರೆ ನೀನೇ ಪರೀಕ್ಷಿಸಿ ನೋಡು. ರಾಜ ಆಹಾರವನ್ನು ಪರೀಕ್ಷಿಸಿದಾಗ ಅದರಲ್ಲಿ ಕೂದಲು ಕಾಣಿಸುತ್ತದೆ. ಆಗ ರಾಜ ಹೇಳುತ್ತಾನೆ, ಅನ್ನದಲ್ಲಿ ಕೂದಲು ಇರುವುದು ಪರೀಕ್ಷಿಸದೆ ದುಡುಕಿದ ನನ್ನನ್ನು ಕ್ಷಮಿಸಿ ಕುರುಡನಾಗದಂತೆ ಮಾಡಿ ಎಂದು ಬೇಡಿಕೊಳ್ಳುತ್ತಾನೆ. ಆಗ ಉತ್ತಂಕನ ಮನಸ್ಸು ಕರಗಿ ಹೇಳುತ್ತಾನೆ, ಮಹಾರಾಜ, ನನ್ನ ಶಾಪ ಎಂದಿಗೂ ಸುಳ್ಳಾಗುವುದಿಲ್ಲ. ಆದರೆ ನಿನ್ನ ಕುರುಡು ಶಾಶ್ವತವಾಗಿ ಇರುವುದಿಲ್ಲ. ನೀನು ವಿನಾಕಾರಣ ನನಗೆ ನೀಡಿದ ಶಾಪವನ್ನು ಹಿಂದಕ್ಕೆ ತೆಗೆದುಕೋ. ಆಗ ಮಹಾರಾಜ ಹೇಳುತ್ತಾನೆ, ನೀವು ನಿಮ್ಮ ಶಾಪವನ್ನು ಹಿಂದಕ್ಕೆ ಪಡೆಯದ ಮೇಲೆ ನಾನೂ ಸಹ ನನ್ನ ಶಾಪವನ್ನು ಹಿಂದಕ್ಕೆ ಪಡೆಯುವುದಿಲ್ಲ. ಉತ್ತಂಕ ಹೇಳುತ್ತಾನೆ, ಮಹಾರಾಜ, ನೀನು ನಿನ್ನ ಶಾಪವನ್ನು ಹಿಂದೆ ಪಡೆಯದಿದ್ದರೂ ನಿನ್ನ ಶಾಪ ನನ್ನ ಮೇಲೆ ನಡೆಯುವುದಿಲ್ಲ. ಏಕೆಂದರೆ ಅನ್ನ ಅಶುದ್ಧವಾಗಿತ್ತೆಂದು ನೀನೇ ಒಪ್ಪಿದ್ದೀಯ. ನಾನಿನ್ನು ಹೊರಡುತ್ತೇನೆ ಎಂದು ಹೇಳಿ ಉತ್ತಂಕ ಕರ್ಣಾಭರಣಗಳೊಂದಿಗೆ ಅರಮನೆಯಿಂದ ಹೊರಟು ಆಶ್ರಮದತ್ತ ಪ್ರಯಾಣಿಸುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.